ಸೆಕೆಂಡ್ ಫ್ಲೋರ್ ಬಾಲ್ಕನಿಯಲ್ಲಿ Anamika ಗಟ್ಟಿಯಾಗಿ ಸೀರೆ ಹಿಡ್ಕೊಂಡಿರ್ತಾಳೆ. ಅದೇ ಸೀರೆಯನ್ನು ಹಿಡಿದುಕೊಂಡು ರಮೇಶ್ ನೇತಾಡ್ತಾ ಇರ್ತಾನೆ ಭಯದಿಂದ. ಏನ್ Anamika ಇದು? ರೇಷ್ಮೆ ಸೀರೆಗಾಗಿ ಗಂಡನ ಹೀಗೆ ಬಾಲ್ಕನಿಯಿಂದ ದೂಡೋದು ಬಹಳ ದಾರುಣ Anamika. ದಾರುಣ ಇಲ್ಲ, ದಗಾನೂ ಇಲ್ಲ, ಪಾಪ ಅದಕ್ಕಿಂತ ಇಲ್ಲ. ರೇಷ್ಮೆ ಸೀರೆ ಕೊಡಿಸ್ತೀರಾ, ಇಲ್ಲ ಅಂದ್ರೆ ಗಟ್ಟಿಯಾಗಿ ಹಿಡ್ಕೊಂಡ ಈ ಸೀರೆನ ಬಿಟ್ಬಿಡು ಅಂತೀರಾ? Anamika, ನನ್ ಮಾತ್ ಕೇಳು, ಬಿಳಿ ಸೀರೆಲಿ ನೀನ್ ಅಷ್ಟು ಚೆನ್ನಾಗಿರಲ್ಲ Anamika. ಅಬ್ಬಾ, ಸೆಕೆಂಡ್ ಫ್ಲೋರ್ ನಿಂದ ಬಿದ್ರೆ ಕೈಕಾಲ್ ಮುರಿಯುತ್ತೆ ಹೊರತು ಪ್ರಾಣ ಹೋಗಲ್ಲ ಅಂತ ನಾನು ಮೊದ್ಲೇ ತಿಳ್ಕೊಂಡಿದ್ದೀನಿ ರೀ. ಅದು ಅಲ್ಲದೆ ಕಾಲ್ ಮುರಿದ್ರು ಕೈ ಮುರಿದ್ರು ಅಂಟ್ಕೋತವೆ ಅಂತ ಮಾಮೂಲಿ ಮನುಷ್ಯರ್ ಮಾಡ್ತೀನಿ ಅಂತ ಒಬ್ಬ ಆರ್ಥೋಪೆಡಿಕ್ ಡಾಕ್ಟರ್ ಹತ್ರ ಮಾತು ಕೂಡ ತಗೊಂಡಿದ್ದೀನಿ. 25,000 ರೇಷ್ಮೆ ಸೀರೆಗಾಗಿ ನೀನ್ ಹೀಗೆ ಮಾಡ್ತೀಯ ಅಂತ ನಮ್ಮ ಅಮ್ಮಂಗೆ ಹೇಳ್ತೀನಿ. ಅತ್ತೆ ಮಾವಯ್ಯನ ಕೆಲ್ಸ ನೋಡ್ತಾ ಇದ್ದಾಳೆ ಅಲ್ಲಿ. ಹೌದಾ? ಅಯ್ಯೋ, ಇಲ್ಲಿ ನನ್ ಪರಿಸ್ಥಿತಿ ಹೇಗಿದ್ರೆ ಅಲ್ಲಿ ಅಪ್ಪನ ಪರಿಸ್ಥಿತಿ ಹೇಗಿದೆಯೋ ಏನೋ ಎಂದು ತನ್ನ ತಂದೆ ಪ್ರಸಾದ್ನನ್ನು ನೆನೆಸಿಕೊಂಡು ಅಯ್ಯೋ ಅನ್ಕೋತಾನೆ ರಮೇಶ್. ಇನ್ನು ಕಿಚನ್ ನಲ್ಲಿರುವ ಶಾರದಾ ಕೋಪದಿಂದ ಒಂದೊಂದು ಪಾತ್ರೆನೂ ಹಾಲ್ನಲ್ಲಿ ಗಟ್ಟಿಯಾಗಿ ಬಿಸಾಕ್ತಾ ಇರ್ತಾಳೆ. ಸೋಫಾದಲ್ಲಿ ಪ್ರಸಾದ್ ನೆತ್ತಿಯ ಮೇಲೆ ಶಾಲ್ ಹೊದ್ಕೊಂಡು ಅಯೋಮಯದಿಂದ ಕೂತ್ಕೊಂಡಿರ್ತಾನೆ. ಶಾರದಾ ಒಂದು ಕೈನಲ್ಲಿ ಲಟ್ಟಣಿಗೆ ಮತ್ತೊಂದು ಕೈಯಲ್ಲಿ ಉದ್ದನೆಯ ಸೌಟ್ ಹಿಡಿದುಕೊಂಡು ಪ್ರಸಾದ್ನ ಹತ್ರ ಬರ್ತಾಳೆ. ಪ್ರಸಾದ್ ಬೆಚ್ಚಿ ಬಿದ್ದು ಶಾರದಳನ್ನು ನೋಡ್ತಾನೆ. ನಾನು ನಿಮ್ಮನ್ನು 7 ತೊಲದ ಒಡವೆ ಮಾಡಿಸಿ ಅಂತ ಕೇಳಿಲ್ವಲ್ಲ? ಇಲ್ಲ ಶಾರದಾ. ಕೋಟಿ ರೂಪಾಯಿ ತಗೊಂಡ್ಬಂದು ನಂಗ್ ಕೊಡು ಅಂತ ಕೇಳಲಿಲ್ವಲ್ಲ? ಇಲ್ವಲ್ಲ ಶಾರದಾ. ನನ್ನ ಸೊಂಟಕ್ಕೆ ಸರಿಯಾದ ಒಡ್ಯಾಣ ಮಾತ್ರವೇ ಮಾಡಿಸಿ ಅಂತ ಕೇಳ್ದೆ. ಹೌದು ಶಾರದಾ, ಆದ್ರೆ ನಿನ್ನ ಸೊಂಟಕ್ಕೆ ಒಡ್ಯಾಣ ಅಂದ್ರೆ ಎಂದು ಪ್ರಸಾದ್ ಏನೋ ಹೇಳಲಿಕ್ಕೆ ಹೋಗುವಾಗ ಶಾರದಾ ಗಟ್ಟಿಯಾಗಿ, ಮಾತಾಡ್ಬೇಡಿ, ಒಡ್ಯಾಣ ಮಾಡಿಸ್ತೀರಾ ಇಲ್ವಾ ಅದು ಮಾತ್ರ ಹೇಳಿ ಎಂದು ಹೇಳುತ್ತಲೇ ಪ್ರಸಾದ್ ಆಲೋಚನೆಯಲ್ಲಿ ಬಿದ್ದು ತನ್ನಲ್ಲಿ ತಾನು ಹೀಗಂದ್ಕೋತಾನೆ, ಈ ಕ್ಷಣ ಸರಿ ಅಂತ ಹೇಳಿ ಈ ಪ್ರಮಾದದಿಂದ ಮೊದಲು ಹೊರಕ್ಕೆ ಬರ್ಬೇಕು, ಇಲ್ಲಾಂದ್ರೆ ಡೇಂಜರ್ ಆಗೋ ಹಾಗಿದೆ. ಶಾರದಳ ತೃಪ್ತಿಗಾಗಿ ಸರಿ ಬಿಡು, ಒಡ್ಯಾಣ ಮಾಡಿಸ್ತೀನಿ ಅಂತ ಹೇಳ್ತೀನಿ. ಆಮೇಲೆ ನಿಧಾನವಾಗಿ ಶಾರದಳನ್ನ ಮುದ್ದು ಮಾಡಿ ಈ ಒಡ್ಯಾಣದ ವಿಷಯನ ಮರ್ತು ಹೋಗೋ ಹಾಗೆ ಮಾಡ್ತೀನಿ ಎಂದು ಅಂದುಕೊಂಡು ಮೇಲಕ್ಕೆ ಗಟ್ಟಿಯಾಗಿ ಶಾರದಳಿಗೆ ಕೇಳುವ ಹಾಗೆ, ಹಾ ತಪ್ಪದೇ ನಿನಗೆ ಒಡ್ಯಾಣ ಮಾಡಿಸ್ತೀನಿ ಶಾರದಾ, ಆದ್ರೆ ಅದಕ್ಕೆ ತುಂಬಾ ದುಡ್ಡು ಬೇಕಲ್ವಾ? ಪ್ರಸ್ತುತ ನಮ್ಮ ಟ್ರಾವೆಲ್ ಬಸ್ ಅಷ್ಟಾಗಿ ನಡೀತಾ ಇಲ್ಲ, ಆ ವಿಷಯ ನಿಂಗ್ ಕೂಡ ಗೊತ್ತಲ್ಲ ಶಾರದಾ. ಅದಕ್ಕೆ ನನ್ನನ್ನೇನ್ ಮಾಡು ಅಂತ ಇದ್ದೀರಾ? ಏನೂ ಇಲ್ಲ, ನೀನು ದೊಡ್ಡ ಮನಸ್ಸು ಮಾಡ್ಕೊಂಡು ನಿನ್ನ ಒಡ್ಯಾಣ ಮಾಡುವ ಕನಸಿಗೆ ಸ್ವಲ್ಪ ಕಾಲ ನನಗೆ ಗಡುವು ಕೊಡು ಅಷ್ಟೇ ಎಂದು ಪ್ರಸಾದ್ ಸಾನುಕೂಲವಾಗಿ ಹೇಳಿದ್ದರಿಂದ ಶಾರದಾ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಇನ್ನು ಮಾರನೇ ದಿನ ರೋಡ್ ಮೇಲಿರುವ ಒಂದು ಟೀ ಅಂಗಡಿಯ ಹತ್ತಿರ ಸೂಟು ಬೂಟು ಹಾಕಿಕೊಂಡ ಪ್ರಸಾದ್, ಫೈಲ್ ಹಿಡಿದುಕೊಂಡ ರಮೇಶು ಇಬ್ಬರು ಟೀ ಕುಡಿತಾ ಇರ್ತಾರೆ. ಮಗು ರಮೇಶು, ನಾನು ಹೇಳಿದ ವಿಷಯದ ಬಗ್ಗೆ ಏನಾದ್ರೂ ಆಲೋಚಿಸಿದ್ಯಾ? ಆಲೋಚಿಸಿದೆ ಅಪ್ಪ, ಆದ್ರೆ ನಮ್ಗೆ ಬಹಳ ನಷ್ಟ ಬರೋ ಹಾಗಿದೆ.
ಈಗಲೇ ನಮ್ಮ ಟ್ರಾವೆಲ್ ಬಿಸ್ನೆಸ್ ಬಹಳ ಲಾಸ್ ಅಲ್ಲಿ ಇದೆಯಲ್ಲ ಮಗನೇ, ಇನ್ನೂ ಲಾಸ್ ಅಂದ್ರೆ ಕಷ್ಟ ಅಲ್ವಾ? ಆಲೋಚಿಸಿ ಒಳ್ಳೆ ಐಡಿಯಾ ಹೇಳ್ಬೇಕು. ಅದಕ್ಕೆ ಡ್ಯಾಡಿ ಧೈರ್ಯ ಮಾಡಿ ನನಗೆ ಬಂದ ಆಲೋಚನೆ ಬಗ್ಗೆ ನಿಮ್ಗೆ ಹೇಳಲಾರ್ದೆ ಹೋದೆ. ಸರಿ ಕಣು ಮಗನೇ, ಮಿಕ್ಕ ವಿಷಯನ ನಾವು ಕಾರಲ್ಲಿ ಹೋಗ್ತಾ ಮಾತಾಡೋಣ ಬಾ ಎಂದು ಹೇಳಿ ಟೀ ದುಡ್ಡು ಕೊಟ್ಟನು ಪ್ರಸಾದ್. ಇಬ್ಬರು ಸೇರಿ ಆ ಟೀ ಅಂಗಡಿ ಮುಂದಿರುವ ಕಾರಲ್ಲಿ ಕೂತ್ಕೋತಾರೆ. ರಮೇಶ್ ಕಾರನ್ನು ಮುಂದಕ್ಕೆ ನಡೆಸ್ತಾ ಇರ್ತಾನೆ. ಈಗ ಹೇಳು ಮಗನೇ, ನಿನಗೆ ಬಂದ ಐಡಿಯಾ ಏನು? ಏನಿಲ್ಲ ಡ್ಯಾಡಿ, free bus ಐಡಿಯಾ. ಸ್ವಲ್ಪ ಕಾಲದ ಹೊತ್ತು ನಾವು ನಮ್ಮ ಟ್ರಾವೆಲ್ ಬಸ್ ಅನ್ನ ಫ್ರೀಯಾಗಿ ಸುತ್ತಿಸೋಣ. ಎಲ್ರೂ ಫ್ರೀಯಾಗಿ ತಿರುಗ್ಲಿಕ್ಕೆ ಅಭ್ಯಾಸ ಪಡ್ತಾರೆ. ಸೀಟ್ಗಾಗಿ ನಾನು ನೀನು ಅಂತ ಹೊಡ್ಕೋತಾರೆ, ರಶ್ ಹೆಚ್ಚಾಗತ್ತೆ. ಅದು ಸರಿ, ಮತ್ತೆ ಇದರಿಂದ ನಮಗೆ ಬಂದ ಲಾಭ ಏನು ಮಗನೇ? ಸ್ವಲ್ಪ ಇರಿ ಡ್ಯಾಡಿ, ಅಲ್ಲಿಗೆ ಬರ್ತಾ ಇದ್ದೀನಿ. ಸ್ವಲ್ಪ ದಿನ ನಾವು ಹೀಗೆ ಉಚಿತವಾಗಿ ಬಸ್ ನಡೆಸಿದ ನಂತರ ಸ್ವಲ್ಪ ಜನದ ಸೂಚನೆ ಮೇರೆಗೆ ಈ ಉಚಿತ ಬಸ್ ಸರ್ವನ್ನು ನಿಲ್ಲಿಸ್ತಾ ಇದ್ದೀವಿ. ನಮ್ಮಲ್ಲಿ ನಾವು ಹೊಡ್ಕೊಳ್ಳೋದು ಜಗಳ ಮಾಡೋದು ಸರಿಯಲ್ಲ, ಇದು ಸರಿಯಾಗಿ ಅನ್ನಿಸ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ರೇಟ್ ಇಡ್ತಾ ಇದ್ದೀವಿ. ಇದು ಪ್ಯಾಸೆಂಜರ್ ಎಲ್ಲರೂ ಗಮನಿಸಬೇಕು ಅಂತ ತಿಳಿಸ್ತಾ ಇದ್ದೀವಿ ಅಂತ ಒಂದು ದಿನ ಹೇಳೋಣ. ಹಾ, ಈಗ ನಂಗೆ ಅರ್ಥವಾಯ್ತು ಮಗನೇ. ಮೊದಲು ಫ್ರೀ ಅಂತ ಹೇಳಿ ಪ್ರಯಾಣಿಕರನ್ನ ನಮ್ಮ ಬಸ್ಸಿಗೆ ಅಭ್ಯಾಸ ಮಾಡಿಸಿ ಆಮೇಲೆ ನಮಗೆ ಅನುಕೂಲವಾಗಿರುವ ಹಾಗೆ ಬದಲಾಯಿಸ್ಬೇಕು ಅಷ್ಟೇ ಅಲ್ವಾ? ಹೌದು ಡ್ಯಾಡಿ, ಸೂಪರ್ ಆಗಿ ಹೇಳಿದ್ರಿ. ನಿನ್ನ ಐಡಿಯಾ ಸಿಂಪ್ಲಿ ಸೂಪರ್ ಆಗಿದೆ ಮಗನೇ, ಹಾಗೆ ಮಾಡೋಣ ಎಂದು ಪ್ರಸಾದ್ ಮೆಚ್ಚಿಕೊಳ್ಳುತ್ತಲೇ ರಮೇಶ್ ಎಷ್ಟೋ ಸಂತೋಷ ಪಡುತ್ತಾ ಕಾರನ್ನು ಮುಂದಕ್ಕೆ ನಡೆಸ್ತಾ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಮೇಶ್ ಕೊಟ್ಟ free bus ಐಡಿಯಾ ಬಹಳ ವರ್ಕೌಟ್ ಆಗುತ್ತೆ ಕೂಡ. ಬಹಳ ಜನ ತಮ್ಮ ಟ್ರಾವೆಲ್ ಬಸ್ ಅನ್ನು ಹತ್ತುತ್ತಾ ಇದ್ದಿದ್ದಕ್ಕೆ ಪ್ರಸಾದ್ ರಮೇಶರ್ಗೆ ಬಹಳ ಸಂಭ್ರಮವಾಗುತ್ತೆ. ಒಂದು ದಿನ ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಸೇರಿ ತಮ್ಮ ಲಗೇಜ್ ಬ್ಯಾಗ್ಗಳನ್ನು ಹಿಡಿದುಕೊಂಡು ಬಾಗಿಲ ಹತ್ರಕ್ಕೆ ಬರ್ತಾರೆ. ಬಾಗಿಲ ಹತ್ತಿರ ಅಡ್ಡವಾಗಿ ನಿಂತ ಪ್ರಸಾದನ ಕಡೆ ನೋಡ್ತಾರೆ. ಆಗ ಪ್ರಸಾದ್, ನಮ್ಮ ಟ್ರಾವೆಲ್ ಸರ್ವಿಸ್ ನಲ್ಲಿ ಉಚಿತ ಬಸ್ ಇದೆ ಅಂತ ನೀವು ಅತ್ತೆ ಸೊಸೆಯರಿಬ್ಬರು ಚಿಕ್ಕ ಚಿಕ್ಕ ಮಾತಿಗೆ ಮನೆಯಿಂದ ಹೊರಟು ಹೋಗ್ಬೇಕು ಅಂತ ಇಂತಹ ಕೆಲಸಕ್ಕೆ ಬಾರದ ಆಲೋಚನೆ ಮಾಡ್ತೀರಾ ಅಂತಲೇ ಇಲ್ನೋಡು, ನಾನಿಲ್ಲಿ ನಿಮ್ಗಾಗಿ ಬಾಗಿಲ ಹತ್ರ ಕಾವಲಾಗಿದ್ದೀನಿ. ಮನೆ ಮುಂದೆ ನೀವು ಕಾವಲಾಗಿದ್ರೆ ನಾವು ಹೋಗಕ್ಕಾಗಲ್ಲ ಅನ್ಕೊಂಡಿದ್ದೀರಾ? ಹೌದು, ಆದ್ರೆ ಹೋಗ್ತೀವಿ ಅಂದ್ರು ಹೇಗೆ ಹೋಗ್ತೀರಾ ಹೋಗಿ ನೋಡ್ತೀನಿ. ನೀವು ನೋಡ್ತಾ ಇರಿ ನಾವು ಹೇಗೆ ಹೊರಗೆ ಹೋಗ್ತೀವೋ ಎಂದು ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ತಮ್ಮ ಲಗೇಜ್ ಬ್ಯಾಗ್ಗಳನ್ನು ಹಿಡಿದುಕೊಂಡು ಮನೆಯ ಹಿಂದಿಗಿರುವ ಬಾಗಿಲಿಗೆ ಬರುತ್ತಾರೆ. ಆ ಬಾಗಿಲ ಹತ್ತಿರ ಅಡ್ಡವಾಗಿ ರಮೇಶ್ ಕಾಣಿಸುತ್ತಾನೆ. ಮಮ್ಮಿ, ಇಲ್ಲಿಂದ ಕೂಡ ನೀವು ಎಲ್ಲಿಗೂ ಹೋಗೋಕ್ಕಾಗಲ್ಲ. ಓಹೋ, ತಂದೆ ಮಗ ಮೊದಲೇ ಅಂದ್ಕೊಂಡು ಒಬ್ಬೊಬ್ಬರು ಒಂದೊಂದು ಬಾಗಿಲ ಮುಂದೆ ಕಾವಲಾಗಿದ್ದೀರಾ ಅನ್ನೋ ಮಾತು ಎಂದು ಹೇಳುತ್ತಿರುವಾಗ ಪ್ರಸಾದ್ ಅವರ ಹತ್ರಕ್ಕೆ ಬರ್ತಾನೆ. ಹೌದು ಮಮ್ಮಿ, ಬಾಗಿಲು ಹಾಕಿದ್ರು, ಬೀಗ ಹಾಕಿದ್ರು, ಅವುಗಳನ್ನ ಹೊಡೆದುಕೊಂಡು ಹೊರಟು ಹೋಗ್ತೀರಾ ಅಂತ ನಾನು ಡ್ಯಾಡಿ ಬಹಳ ಆಲೋಚಿಸಿ ಇಲ್ಲೋಡು, ನಾನು ಒಂದು ಬಾಗಿಲ ಹತ್ರ, ಅಪ್ಪ ಒಂದು ಬಾಗಿಲ ಹತ್ರ, ಹೀಗೆ ನಿಮ್ಮನ್ನ ಅಡ್ಡಪಡಿಸಿದೀವಿ. ನೋಡು ಶಾರದಾ, ಇದೇನು ಚೆನ್ನಾಗಿಲ್ಲ. ನೀವು ಹೇಳಿದ ಚಿಕನ್ ತಗೊಂಡ್ಬಂದಿಲ್ಲ ಅಂತ ಮಟನ್ ತಗೊಂಬರ್ದೇ ಇದ್ರು, ಕಡೆಗೆ ಲಿಪ್ಸ್ಟಿಕ್ ಮರ್ತ್ ಹೋದ್ರು ಸಾಕು, free bus ಹೇಗೂ ಇದೆ ಅಂತ ಮನೆಯಿಂದ ಓಡಿ ಹೋಗ್ತಾ ಇದ್ದೀರಾ, ಇದೇನು ಒಳ್ಳೇದಲ್ಲ. ಹೌದು ಮಮ್ಮಿ, ನಾನು ಡ್ಯಾಡಿ ಬಹಳ ಆಲೋಚಿಸಿದೀವಿ. ನಮ್ಮ ಟ್ರಾವೆಲ್ ಬಿಸ್ನೆಸ್ ಸಕ್ಸಸ್ಫುಲ್ ಆಗಿ ಆಗೋದಕ್ಕೆ ಈ ಉಚಿತ ಬಸ್ ಐಡಿಯಾನ ಮಾಡಿದ್ವಿ. ಆದ್ರೆ ನೀವು ಅತ್ತೆ ಸೊಸೆಯರು ಹೀಗೆ ಚಿಕ್ಕ ಪುಟ್ಟ ಮಾತಿಗೆ ಮನೆಯಿಂದ ಹೊರಟೋಗಿ ಈ ತರದಿಂದ ಉಪಯೋಗಿಸ್ಕೋತೀರಿ ಅಂತ ಅಂದ್ಕೊಂಡಿರ್ಲಿಲ್ಲ. ನಮ್ಮನ್ನ ಬೆದರಿಸ್ತಾ ಇದ್ದೀರಾ. ನಾವು ಹೇಳಿದ ಹಾಗೆ ಮಾಡಿದ್ರೆ ನಿಮಗೆ ನಮ್ಮಿಂದ ಯಾವ ತರದ ಬೆದರಿಕೆನೂ ಇರೋದಿಲ್ಲ. ಹೌದು ರೀ, ನಾನ್ ಹೇಳಿದ್ದು ಮಾಡ್ಕೊಂಡು ಹೋಗಿ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರು ಅದಕ್ಕೆ ಏನು ಮಾಡಲಾರದೆ ತಲೆದೂಗುತ್ತಾರೆ. ಅದರಿಂದ ಅತ್ತೆ ಸೊಸೆಯರಿಬ್ಬರು ತಮ್ಮ ಪ್ರಯಾಣವನ್ನು ಮುಂದೂಡುತ್ತಾರೆ. ಇನ್ನು ಪ್ರಸಾದ್ ರಮೇಶ್ ಸಂತೋಷಪಟ್ಟು ತಮ್ಮ ಟ್ರಾವೆಲ್ ಆಫೀಸ್ಗೆ ಹೊರಟು ಹೋಗುತ್ತಾರೆ. ಇನ್ನು ಇದೇ ಒಳ್ಳೆ ಸಮಯ ಅಂದುಕೊಂಡು ಅತ್ತೆ ಸೊಸೆಯರು ತಮಾಷೆಯಾಗಿ ಹಾಗೆ ತಮ್ಮ ಟ್ರಾವೆಲ್ ಫ್ರೀ ಬಸ್ ಅಲ್ಲಿ ಹೋಗೋಣ ಅಂತ ಬಸ್ ಹತ್ರ ಹೋಗ್ತಾರೆ. ಶಾರದಾ Anamika ಇಬ್ಬರು ಸೇರಿ ಒಂದು ಬಸ್ ಹತ್ತುತ್ತಾರೆ. ಒಂದು ಸೀಟಲ್ಲಿ ಕೂತ್ಕೋತಾರೆ. ಅವರ ಹತ್ತಿರ ಗಯ್ಯಾಳಿ ಕನಕಮ್ಮ ಕೂಡ ಬಸ್ ಹತ್ತುತ್ತಾಳೆ. ಈ ಅಮ್ಮೋ, ಈ ಸೀಟಲ್ಲಿ ನಾನು ಮೂಗೊರ್ಸ್ಕೊಂಡ ಬಟ್ಟೆ ಇಟ್ಟಿದ್ದೆ, ಚೆನ್ನಾಗಿ ಬಂದು ಕೂತ್ಕೊಂಡ್ಬಿಟ್ಟಿದ್ದೀರಾ? ಹೇಳಿ ಹೇಳಿ, ನಾನ್ ಕೂತ್ಕೋಬೇಕು. ಈ ಸೀಟಲ್ಲಿ ಎಂತಹ ಬಟ್ಟೆನೂ ಇಲ್ಲಮ್ಮ, ಹೋಗು ಹೋಗು, ನಾವೇನು ಹೇಳೋದಿಲ್ಲ. ಮೊದಲೇ ನಾನು ಒಳ್ಳೆಯವಳಲ್ಲ, ಗಯ್ಯಾಳಿ ಕನಕಮ್ಮ ಅಂತ ಹೆಸರು ಕೂಡ ಇದೆ. ನಾನು ಚೆನ್ನಾಗಿ ಕೇಳ್ದಾಗೆ ಸೀಟ್ ಕೊಟ್ಟು ಎದ್ದೇಳು, ಇಲ್ಲ ಅಂದ್ರೇನಾ ಕಡಿಮೆನೇ ಆಗಲ್ಲ. ನಾನು ಕೂಡ ಅದೇ ಹೇಳ್ತಾ ಇದ್ದೀನಿ, ನಾವು ಕೂಡ ತಗ್ಗಲ್ಲ. ಕುಳ್ಳಿ, ಸುಮ್ನಿದ್ರೆ ಬಹಳ ಹೆಚ್ಚುತ್ತಾ ಇದೆಯಲ್ಲೇ, ಈ ಸೀಟು ನಂದು, ಹೋಗಿಲ್ಲಿಂದ ಎಂದು ಕೋಪದಿಂದ ಕನಕಮ್ಮ ಶಾರದಳ ಜುಟ್ಟು ಹಿಡಿದುಕೊಳ್ಳುತ್ತಾಳೆ. ಶಾರದಳಿಗೆ ವಿಪರೀತವಾದ ಕೋಪ ಬರುತ್ತೆ. ಆವೇಶದಿಂದ ಎದ್ದು, ನನ್ನನ್ನೇ ಕುಳ್ಳಿ ಅಂತೀಯಾ, ಮೇಲಾಗಿ ನನ್ನ ಜುಟ್ಟು ಕೂಡ ಹಿಡ್ಕೋತೀಯಾ ನಿನ್ನನ್ನ ಎಂದು ಶಾರದಾ ಕೂಡ ಕನಕಮ್ಮನ ಜುಟ್ಟು ಹಿಡ್ಕೋತಾಳೆ. ಇಬ್ಬರು ಆ ಸೀಟು ನಂದು ಅಂತ ನಂದು ಅಂತ ಜುಟ್ಟು ಜುಟ್ಟು ಹಿಡ್ಕೊಂಡು ಜಗಳವಾಡ್ತಾ ಇರ್ತಾರೆ. ಅತ್ತೆ, ಸ್ವಲ್ಪನೂ ಕಡಿಮೆ ಮಾಡ್ಬೇಡಿ, ನಿಮ್ ಹಿಂದೆ ನಾನಿದ್ದೀನಿ, ನಿಮ್ಗೇನಾದ್ರೂ ಆದ್ರೆ ನಾನು ಸುಮ್ನಿರ್ತೀನ ಹೇಳಿ? ತಕ್ಷಣ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಕರ್ಸಲ್ವಾ? ನಿಮ್ಮನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ನಾನು ಸರಿ ಮಾಡಿಸ್ಕೋತೀನಿ ಅತ್ತೆ ಎನ್ನುತ್ತಾ ಹೊಡೆದುಕೊಳ್ಳುತ್ತಿರುವವರ ಕಡೆಗೆ ನೋಡ್ತಾ ಇರ್ತಾಳೆ Anamika. ಅಷ್ಟೇ ಹೊರತು ಅವರನ್ನು ನಿಲ್ಲಿಸುವ ಪ್ರಯತ್ನ ಮಾತ್ರ ಮಾಡಲ್ಲ. ಕನಕಮ್ಮ ಶಾರದಾ ಇಬ್ಬರು ಜುಟ್ಟು ಹಿಡ್ಕೊಂಡು ಹೊಡೆದಾಡ್ಕೋತಾನೆ ಇರ್ತಾರೆ. ಎಷ್ಟು ಪೊಗರೆ ನಿಂಗೆ, ಇದುವರೆಗೂ ನನ್ ಗಂಡನೇ ನನ್ ಜುಟ್ಟು ಹಿಡ್ಕೊಂಡಿಲ್ಲ, ನಿನ್ನ ಗಯ್ಯಾಳಿತನಕ್ಕೆ ಭಯಪಟ್ಟಿರ್ತಾನೆ, ಏನು ಜುಟ್ಟು ಕೂಡ ಹಿಡ್ಕೋತಾನ? ನನ್ನನ್ನ ಹಿಡ್ಕೊಂಡು ಅಂತ ಮಾತಂತೀಯಾ ನಿನ್ನನ್ನು ಎಂದು ಕನಕಮ್ಮ ಶಾರದಳ ಜುಟ್ಟು ಬಿಟ್ಟು ಕೈಯಿನ ಅಚ್ಚು ಬೀಳುವ ಹಾಗೆ ಹೊಡಿತಾ ಇರ್ತಾಳೆ. Anamika ಮಾತ್ರ ಅಡ್ಡಕ್ಕೆ ಬರಲ್ಲ. ಕನಕಮ್ಮ ಹೊಡೆಯೋದು ನೋಡಿ ಆ ಬಸ್ಸಿಂದ ಇಳಿದು ಓಡಿ ಹೋಗುತ್ತಾಳೆ. ಶಾರದಾ ಕನಕಮ್ಮನನ್ನು ದಬ್ಬಿ ಆ ಬಸ್ಸಿನಿಂದ ಇಳಿದು ಓಡಿ ಹೋಗ್ತಾಳೆ. ಕನಕಮ್ಮ ನಗುತ್ತಾ ಗೆದ್ದೆನೋ ಅನ್ನುವ ಆನಂದದಿಂದ ಆ ಸೀಟಲ್ಲಿ ಕೂತ್ಕೋತಾಳೆ. ಹೀಗೆ ದಿನಗಳು ಕಳೀತಾ ಇರುತ್ತದೆ. ಕೆಲವು ಕಡೆಯಲ್ಲಿ ಹೆಂಗಸರು ಜುಟ್ಟು ಹಿಡ್ಕೊಂಡು ಜಗಳವಾಡ್ತಾ ಇರ್ತಾರೆ ಉಚಿತ ಬಸ್ಗಾಗಿ. ಕೆಲವೊಂದು ಹೆಂಗಸರಂತೂ ಈ ಫ್ರೀ ಬಸ್ಸೇ ಬೇಡ ಅಂತ ಹೇಳ್ತಾ ಇರ್ತಾರೆ. ಒಂದು ದಿನ ರಮೇಶು, ಅಪ್ಪ ನಿಜವಾಗಿಯೂ ನಾವು ಇಟ್ಟ ಈ ಫ್ರೀ ಬಸ್ ಇಂದ ಬಹಳ ಜನ ಕಷ್ಟಪಡ್ತಾ ಇದ್ದಾರಪ್ಪ, ಇನ್ನು ನಾವು ಫ್ರೀ ಬಸ್ಗೆ ಫುಲ್ ಸ್ಟಾಪ್ ಇಡ್ಬೇಕಾದ ಸಮಯ ಬಂದಿದೆ. ಹಾ ಹೌದು ಮಗನೇ, ನಾನು ಅದೇ ಅನ್ಕೋತಾ ಇದ್ದೀನಿ. ಹೇಗೆ ಫುಲ್ ಸ್ಟಾಪ್ ಇಡ್ಬೇಕು ಅಂತ ನೀನೇ ಹೇಳು. ಹೌದು ರೀ, ಈ ಫ್ರೀ ಬಸ್ನ ರದ್ದು ಮಾಡ್ಬಿಡಿ, ಇದರಿಂದ ಬಹಳ ಕಷ್ಟ ಬರ್ತಾ ಇದೆ. ಒಂದು ಸೀಟ್ಗಾಗಿ ಒಡ ಹುಟ್ಟಿದವರು ಹೊಡೆದಾಡ್ಕೋತಾ ಇದ್ದಾರೆ, ಬೇರೆ ಆಗ್ತಾ ಇದ್ದಾರೆ ಕೂಡ. ಅಷ್ಟೇ ಇಲ್ಲ ಮಾವಯ್ಯ, ಕೆಲಸ ಬೊಕ್ಸವಿಲ್ಲದ ಹೆಂಗಸರು, ಟೈಮ್ ಪಾಸ್ ಮಾಡ್ಬೇಕಂತ ಹೆಂಗಸರು ಕೂಡ ಅಂದವಾಗಿ ತಯಾರಾಗಿ ಬಂದು ಬಸ್ ಅಲ್ಲಿ ಕೂತ್ಕೋತಾ ಇದ್ದಾರೆ. ಹಗಲೆಲ್ಲ ತಿರುಗುತ್ತಾ ರಾತ್ರಿ ವೇಳೆ ಮನೆಗೆ ಹೋಗ್ತಾ ಇದ್ದಾರೆ. ಇದಾದ್ರೂ ಸರಿಯಲ್ಲ ಮಾವಯ್ಯ. ಅದು ಸರಿ ಹೊರತು ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೋ ನೀವೇ ಹೇಳಿ, ಹಾಗೆ ಮಾಡೋಣ ಎಂದು ಪ್ರಸಾದ್ ಕೇಳುತ್ತಲೇ ಯಾರಿಗೂ ತೋಚಿದ ಐಡಿಯಾ ಅವ್ರು ಹೇಳ್ತಾರೆ. ಆದರೆ ಪ್ರಸಾದ್ಗೆ ಅವೇನು ಹಿಡಿಸೋದಿಲ್ಲ. ಕಡೆಗೆ ಬಹಳ ಆಲೋಚಿಸಿ ರಮೇಶ್ ಒಂದು ವಿಷಯ ಹೇಳುತ್ತಾನೆ, ಅದು ಎಲ್ಲರಿಗೂ ಹಿಡಿಸುತ್ತದೆ. ಹಾ, ನೀನ್ ಹೇಳಿದ್ದು ಚೆನ್ನಾಗಿದೆ ಮಗನೇ, ನೀನ್ ಹೇಳ್ದ ಹಾಗೆ ಮಾಡೋಣ. ಹೌದು ರೀ, ಮಗ ಹೇಳ್ದ ಹಾಗೆ ಮಾಡ್ಬಿಡಿ. ನಮ್ಮವರು ಹೇಳಿದ್ದಕ್ಕೆ ನಾನು ಕೂಡ ಒಪ್ಕೋತಾ ಇದ್ದೀನಿ. ಇನ್ನು ಎಲ್ಲರೂ ಒಪ್ಪಿಕೊಂಡಿದ್ದರಿಂದ ಸರಿಯಾದ ರೇಟ್ ಇಟ್ಟು ಬಸ್ಸನ್ನು ನಡೆಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಚಿಕನ್ ಬಿರಿಯಾನಿ ಸೆಂಟರ್ ಅದು. ಸೆಕೆಂಡ್ ಫ್ಲೋರ್ ನಲ್ಲಿ ಒಂದು ಟೇಬಲ್ ಹತ್ರ ರಿಚ್ ಸೊಸೆ ಸಿತಾರ ಕೋಪದಿಂದ ಕೂತ್ಕೊಂಡಿರ್ತಾಳೆ. ಅನಾಮಿಕಳಿಗೆ ಎಷ್ಟೊಂದು ಪೊಗರು, ಚಿಕ್ಕ ಸೊಸೆ ಮೇಲಾಗಿ ಪೂರು. ನನಗೆ ಹಿಡಿಸಿದ್ದು ಮಾಡಲಾರದೆ ಅವಳಿಗೆ ಹಿಡಿಸಿದ್ದು ಅಡ್ಗೆ ಮಾಡಿ ನನ್ನನ್ ತಿನ್ನು ಅಂತ ಹೇಳ್ತಾಳ. ಈ ದಿನ ಅತ್ತಯ್ಯ ಅಡ್ಡ ಬರ್ದೆ ಇದ್ದಿದ್ರೆ ಅನಾಮಿಕಳ ಹಲ್ಲು ಉದ್ರಿ ಹೋಗೋದು ಎಂದು ಅಂದುಕೊಳ್ಳುತ್ತಾ ಗಟ್ಟಿಯಾಗಿ ಟೇಬಲ್ ಅನ್ನ ಹೊಡಿತಾಳೆ. ಅಷ್ಟೇ, ಆ ಟೇಬಲ್ ಸೌಂಡ್ಗೆ ಅವಳ ಸುತ್ತಮುತ್ತಲು ಕೂತ್ಕೊಂಡಿರುವವರೆಲ್ಲ ಅದೊಂಥರ ಸಿತಾರನ ನೋಡ್ತಾರೆ. ಸಿತಾರ ಅವರನ್ನ ಕೋಪದಿಂದ ನೋಡ್ತಾ, ವಾಟ್, ಏನಿದು, ಎಲ್ರೂ ನನ್ನನ್ನು ಹಾಗೆ ನೋಡ್ತಾ ಇದ್ದೀರಾ? ನಾನೇನು ವಿಚಿತ್ರ ವಸ್ತು ಅಲ್ಲ, ಯಾವ ಸರ್ಕಸ್ ಇಂದ ತಪ್ಪಿಸ್ಕೊಂಡ್ ಬಂದಿಲ್ಲ, ತಿನ್ನಿ ಎಂದು ಗಟ್ಟಿಯಾಗಿ ಅಂದಿದ್ದರಿಂದ ಸಿತಾರನ್ನ ನೋಡ್ತಾ ಇರೋರೆಲ್ಲ ದೊಡ್ಡ ಕ್ರ್ಯಾಕ್ ಆಗಿದ್ದಾಳೆ ಎಂದು ಚಿಕನ್ ಬಿರಿಯಾನಿ ತಿಂತಾ ಇರ್ತಾರೆ. ಸಿತಾರಂಗೆ ಕೋಪ ಬರ್ತಾ ಇರುತ್ತೆ. ತಕ್ಷಣ ಮೊಬೈಲ್ ತಗೊಂಡು ಅವಳ ಗಂಡ ವಿಕ್ರಮ್ಗೆ ಫೋನ್ ಮಾಡ್ತಾಳೆ. ಕಾರ್ ಪಾರ್ಕಿಂಗ್ ಮಾಡಿ ಬರೋದಕ್ಕೆ ಇಷ್ಟು ಟೈಮಾ ವಿಕ್ರಮ್ ಎಂದು ಅನ್ನುತ್ತಾ ಇರುವಾಗ ವಿಕ್ರಮ್ ಫೋನಲ್ಲಿ ಮಾತಾಡ್ತಾನೆ. ಸಿತಾರ ಹತ್ರ ಬರ್ತಾನೆ. ಬಂದ್ಬಿಟ್ಟಲ್ಲ ಸಿತಾರ ಎಂದು ಹೇಳಿ ಟೇಬಲ್ ಹತ್ರ ಕೂತ್ಕೋತಾನೆ. ಇನ್ನು ಮೆಸ್ಸಲ್ಲಿ ಒಂದು ಟೇಬಲ್ ಹತ್ರ ತನ್ನ ಇಬ್ಬರು ಮಕ್ಕಳು ಹರೀಶ್ ಭವ್ಯರ ಜೊತೆ ಸೇರಿ ಕೂತ್ಕೊಂಡಿರುವ ಪೂರ್ ಸೊಸೆ Anamika ಮೌನವಾಗಿ ಕಣ್ಣೀರು ಹಾಕೋತಾ ಇರ್ತಾಳೆ. ಆಗಲೇ ಅವಳ ಗಂಡ ರಮೇಶ್ ಬಂದು ಕೂತ್ಕೋತಾನೆ. ಅಳುತ್ತಿರುವ ಅನಾಮಿಕಳನ್ನು ನೋಡುತ್ತಾ, ಪ್ಲೀಸ್ Anamika, ನಾವು ಈಗ ಹೊರಗಿದ್ದೀವಿ, ನೀನ್ ಹೀಗೆ ಅಳ್ತಾ ಇದ್ರೆ ಎಲ್ರೂ ನನ್ನನ್ನ ವಿಲನ್ ಹಾಗೆ ನೋಡ್ತಾರೆ. ಮಕ್ಕಳನ್ನ ನೋಡು ಎಷ್ಟು ಡಲ್ ಆಗಿದಾರೋ. ಅಳ್ಬೇಡ ಮಮ್ಮಿ, ಮಮ್ಮಿ ನನಗ್ ತುಂಬಾ ಹಸಿವಾಗ್ತಾ ಇದೆ ಎಂದು ಹೇಳಿದ್ದರಿಂದ Anamika ಕಣ್ಣೊರ್ಸ್ಕೋತಾಳೆ. ರಮೇಶನ ಹತ್ರ ಹೀಗಂತಾಳೆ, ಮಕ್ಕಳಿಗೆ ಹಸಿವೆ ಆಗ್ತಿದೆ ಅಂತೆ, ತಿನ್ನೋದಕ್ಕೇನಾದ್ರೂ ಹೇಳಿ. ಸರಿ Anamika, ಮೀಲ್ಸ್ ಹೇಳ್ತೀನಿ, ನಾವು ತಿಂತ ಮಕ್ಕಳಿಗೂ ತಿನ್ಸೋಣ. ನನಗ್ ಬೇಡರೇ, ಹಸಿವೆ ಆಗ್ತಾ ಇಲ್ಲ. ಸಿಟ್ಟು ಸೆಡವು ಎರಡು ಕಟ್ಕೊಂಡ ಗಂಡನಾದ ನನ್ ಮೇಲೆ ತೋರಿಸ್ಬೇಕು ಹೊರತು ಹೀಗ ಅನ್ನದ ಮೇಲಲ್ಲ Anamika. ಅನ್ನ ತಿನ್ನು, ಏನಾದ್ರೂ ಇದ್ರೆ ಊಟವಾದ ಮೇಲೆ ಮಾತಾಡೋಣ.
ಇನ್ನು ಮಾತಾಡ್ಕೊಳಕ್ ಏನಿದೆ ಹೇಳಿ? ಆ ರಿಚ್ ಸೊಸೆ ಹೇಗೂ ನನ್ಗೆ ಮನೇಲಿ ಇರೋಲಕ್ ಬಿಡ್ತಾ ಇಲ್ಲ. ನಾನು ಮಕ್ಳನ್ ಕರ್ಕೊಂಡು ನನ್ ತವ್ರ ಮನೆಗೆ ಹೊರಟೋಗ್ತೀನಿ. ಮಕ್ಕಳನ್ನ ಕರ್ಕೊಂಡು ನೀನು ನಿನ್ ತವ್ರ ಮನೆಗೆ ಹೋದ್ರೆ ಮತ್ತೆ ನನ್ ಪರಿಸ್ಥಿತಿ ಏನು Anamika? ನನ್ ಬಗ್ಗೆ ಏನೂ ಆಲೋಚಿಸಲ್ವಾ ನೀನು? ಅತ್ತೆ ಇದ್ದಾರೆ, ರಿಚ್ ಅತ್ತಿಗೆ ಇದ್ದಾಳೆ, ನನಗಿಂತ ಚೆನ್ನಾಗಿ ಅಡ್ಗೆ ಮಾಡ್ ಹಾಕ್ತಾರೆ. ಹೊಟ್ಟೆ ತುಂಬಾ ತಿಂದು ಸಂತೋಷವಾಗಿರಿ. ಡ್ಯಾಡಿ, ನೀವು ಮಾತಾಡ್ಕೊಳ್ಳೋದು ನಿಲ್ಸಿ, ನಮಗೆ ಅನ್ನ ತಿನ್ಸಿ ಎಂದು ಹೇಳುತ್ತಲೇ ರಮೇಶ್ ಸಪ್ಲೈ ಮಾಡುವ ಬಾಯನ್ನು ಕರೆಸಿ ಮೀಲ್ಸ್ ಹೇಳುತ್ತಾನೆ. ಇನ್ನು ಡೈನಿಂಗ್ ಟೇಬಲ್ ಹತ್ತಿರ ಶಾರದಾ ಪ್ರಸಾದರು ದೀನವಾಗಿ ಕೂತ್ಕೊಂಡಿರ್ತಾರೆ. ಶಾರದಾ ದುಃಖ ಪಡುತ್ತಾ, ರಿಚ್ ಸೊಸೆ ಸೀತಾರ ದೊಡ್ಡ ಸೊಸೆ ವಿಕ್ರಮ್ನ ಕರ್ಕೊಂಡು ಬಿರಿಯಾನಿ ಸೆಂಟರ್ಗೆ ಹೋಗೋಣ ಅಂತ ಹೋಗಿದ್ದಾಳೆ. ಪೂರ್ ಸೊಸೆ Anamika ಚಿಕ್ಕ ಮಗ ರಮೇಶನ್ನ ಕರ್ಕೊಂಡು ಮೆಸ್ ಹತ್ರ ಹೋಗಿರ್ತಾಳೆ. ಇನ್ನು ಮನೆ ಹತ್ರ ಇರೋದು ನಾವಿಬ್ರೆ, ನಾವೆಲ್ಲಿಗೆ ಹೋಗೋಣ ರೀ? ಎಲ್ಲಿಗೆ ಶಾರದಾ? ಯಾವ್ದಾದ್ರು ಛತ್ರಕ್ಕೋ ಇಲ್ಲ ಅಂದ್ರೆ ಅನಾಥಾಶ್ರಮಕ್ಕೋ ಹೋಗೋಣ. ಅದಕ್ಕೂ ಮಿಕ್ಕಿ ನಮ್ಗೆ ಯಾವ ದಾರಿ ಇಲ್ಲ ಅಂತ ಕಾಣಿಸುತ್ತೆ. ಇಷ್ಟೊಂದು ಆಸ್ತಿ, ಇಬ್ರು ಮಗ ಇಬ್ರು ಸೊಸೆಂದ್ರು, ಮೊಮ್ಮಗ ಮೊಮ್ಮಗಳು ಇದ್ದು ನಾವು ಛತ್ರಕ್ಕೆ ಹೋಗ್ಬೇಕಾದ ಪರಿಸ್ಥಿತಿ ಬಂತೇನ್ರಿ? ಇದಕ್ಕೆಲ್ಲ ಕಾರಣ ನೀನೇ ಶಾರದಾ. ಇದು ತುಂಬಾ ಚೆನ್ನಾಗಿದೆ ರೀ. ವಿಕ್ರಮ್ ನನ್ನನ್ನ ಅಂತಾನೆ, ರಮೇಶು ನನ್ನನ್ನೇ ಅಂತಾನೆ, ನೀವು ನನ್ನನ್ನೇ ಅಂತೀರಾ. ಇಷ್ಟಕ್ಕೂ ನಾನ್ ಮಾಡಿದ ತಪ್ಪೇನಂತ? ಏನಾ, ಮನೆಗೆ ಬಂದ ಸೊಸೆಯರ ಮಧ್ಯ ಭೇದ ತೋರ್ಸೋದು. ಸಿತಾರ ಹತ್ರ ದುಡ್ಡಿದ್ರು ಅನಾಮಿಕಳ ಹತ್ರ ದುಡ್ಡು ಇಲ್ದೇ ಇದ್ರು ಇಬ್ರು ನಮ್ ಮನೆಗೆ ಬಂದ ಸೊಸೆಯರು. ನೀನ್ ಹೇಳಿದ ಅಡಿಗೆ ಮಾಡ್ಬೇಕು, ಮಾಡಿದ್ದು ತಿನ್ಬೇಕು ಅಷ್ಟೇ ಹೊರತು ಎಂದು ಪ್ರಸಾದ್ ಇನ್ನೂ ಏನೋ ಹೇಳುತ್ತಾ ಇದ್ದರೆ ಮಧ್ಯದಲ್ಲಿ ಶಾರದಾ ಸೇರಿಸ್ಕೊಂಡು ಹೀಗಂತಾಳೆ, ಇನ್ ಮೇಲಿಂದ ನನ್ನನ್ನು ನಾನು ಸರಿ ಮಾಡಿಸ್ಕೋತೀನಿ. ಮಕ್ಕಳಿಗೆ ಫೋನ್ ಮಾಡಿ ಮನೆಗ್ ಬಾ ಅಂತ ಹೇಳಿ, ನಾವು ಅನ್ನ ತಿಂದೇ ಇದ್ದೀವಿ ಅಂತ ಕೂಡ ಹೇಳಿ. ಹಾಗೆ ಶಾರದಾ, ಹೋಗಿ ನಾವು ತಿನ್ನೋದಕ್ಕೇನಾದ್ರೂ ಮಾಡು. ಮಾಡಲ್ಲ ರೀ, ನಮ್ ಬಗ್ಗೆ ಯಾವ ಮಗ ಸೊಸೆ ಆಲೋಚಿಸುತ್ತಾರೋ ನೋಡೋಣ. ತಿನ್ನೋದಕ್ಕೆ ಹೊರಗೆ ಹೋಗಿದ್ದಾರಲ್ಲ, ನಮ್ಗಾಗಿ ಏನಾದ್ರೂ ತಗೊಂಬರ್ತಾರೋ ಇಲ್ವೋ ನೋಡೋಣ. ಒಂದ್ ವೇಳೆ ಇಬ್ರು ತರದೆ ಹೋದ್ರೆ ಏನು ನಮ್ಮ ಪರಿಸ್ಥಿತಿ? ಅವ್ರು ತಗೊಂಬರ್ದೇ ಇದ್ರೆ ಚಕಚಕ ಅಡ್ಗೆ ಮಾಡ್ತೀನಿ ಬಿಡಿ ಎಂದು ಹೇಳುತ್ತಲೇ ಪ್ರಸಾದ್ ಏನು ಮಾತನಾಡದೆ ಹಾಗೆ ಕೂತ್ಕೊಂಡಿರ್ತಾನೆ. ಇನ್ನು ಬಿರಿಯಾನಿ ಸೆಂಟರ್ ಅಲ್ಲಿ ಕೂತ್ಕೊಂಡ ಸಿತಾರ ಇನ್ನೂ ಕೋಪದಿಂದ ಇದ್ದಾಳೆ ಅಂತ ವಿಕ್ರಮ್ ಅರ್ಥ ಮಾಡ್ಕೊಂಡು, ಸಿತಾರ, ಈಗ ನಾವು ಹೊರಗ್ ಬಂದಿದೀವಲ್ಲ, ಇನ್ನು ನಿನಗೆ ಕೋಪ ಏನಕ್ಕೆ? ಏನ್ ಮಾಡ್ಲಿ ವಿಕ್ರಮ್, ನನ್ನಲ್ಲಿರುವ ಕೋಪ ನನ್ ಮಾತನ್ನು ಕೂಡ ಕೇಳಲ್ಲ ಅಂತ ಇದೆ. ಆ ಪೂರ್ ಸೊಸೆ ಅನಾಮಿಕಳನ್ನು ಹೊಡೆಯದ ಹೊರತು ನನ್ನಲ್ಲಿರೋ ಕೋಪ ತಗ್ಗಲ್ಲ. ಅನಾಮಿಕಳನ್ನು ಹೊಡೆಯೋದೇನಕ್ಕೆ ಸಿತಾರ? ನಿನಗೆ ಹಿಡಿಸಿದ ಅಡ್ಗೆನ ನೀನೇ ಮಾಡ್ಕೊಂಡು ತಿನ್ಬೋದಲ್ಲ. ನನಗೆ ಹಿಡಿಸಿದ ಅಡ್ಗೆನ ನಾನ್ ಮಾಡ್ಕೊಂಡು ತಿಂದ್ರೆ ಇನ್ನು ಮನೆಯಲ್ಲಿ Anamika ಏನಕ್ಕಿರೋ ಹಾಗೆ ವಿಕ್ರಮ್? ಸಿತಾರ, ನೀನು ಒಂದ್ ವಿಷಯ ಮರ್ತೋಗ್ತಾ ಇದ್ಯಾ. Anamika ಕೂಡ ನಿನ್ ಹಾಗೆ ನಮ್ ಮನೆಗೆ ಬಂದ ಸೊಸೆ. ಆ ಮನೆಯಲ್ಲಿ ನೀನೇ ಎಷ್ಟೋ Anamika ಕೂಡ ಅಷ್ಟೇ.
ನೀವಿಬ್ಬರು ಕಲಿತು ಬೆರೆತು ಎಲ್ಲ ಕೆಲಸ ಮಾಡ್ಕೋಬೇಕು ಹೊರತು ಎಲ್ಲ ಅನಾಮಿಕಳ ಹತ್ರ ಮಾಡ್ಸೋದೇನಾದ್ರೂ ಚೆನ್ನಾಗಿದ್ಯಾ ನಿಂಗೆ? ನಾನು ರಿಚ್ ಸೊಸೆ ವಿಕ್ರಮ್. ಆದ್ರೂ ಸರಿ, ಆ ಮನೆಗೆ ಸೊಸೆನೇ ಅಲ್ವಾ ಸಿತಾರ? ಓಹೋ, ತಿನ್ನುವಾಗ ಡೈನಿಂಗ್ ಟೇಬಲ್ ಹತ್ರ ನನಗೆ ನಡೆದ ಅವಮಾನದ ಬಗ್ಗೆ ನೀನು ಫೀಲ್ ಆಗ್ತಾ ಇಲ್ಲ ಅನ್ನೋ ಮಾತು. Anamika ಎಲ್ಲ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಬಹಳ ದುಃಖ ಪಡ್ತಾ ಇದೀಯ ವಿಕ್ರಮ್. ಅಂದ್ರೆ ನಾನು ನಮ್ ಡ್ಯಾಡಿ ಹತ್ರ ಹೊರಟೋಗ್ತೀನಿ. ಅಬ್ಬಾ, ಇದೇ ಸಿತಾರ ನಿನಗ್ ಬಂದ ಪ್ರಾಬ್ಲಮ್ಮು. ಚೆನ್ನಾಗಿ ಹೇಳಿದ ವಿಷಯದಲ್ಲಿ ಕೂಡ ಕೆಟ್ಟದನ್ನ ಹುಡುಕ್ತ್ಯಾ, ಭೂತ್ಗನ್ನಡಿ ಹಿಡ್ಕೊಂಡು ಮತ್ತು ಅದರಲ್ಲಿ ತಪ್ಪನ್ನು ಹುಡುಕ್ತಾ ಇರ್ತ್ಯಾ ಎಂದು ವಿಕ್ರಮ್ ಅನ್ನುತ್ತಲೇ ಸಿತಾರ ಏನೋ ಮಾತನಾಡದೆ ತನ್ನ ಸೆಲ್ಫೋನ್ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ವಿಕ್ರಮ್ಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಆದ್ರೆ ಏನು ಮಾಡದೆ ಸಿತಾರಾಳ ಹಿಂದೆ ಹೊರಟು ಹೋಗುತ್ತಾನೆ. ಇನ್ನು ಮೆಸ್ಸಲ್ಲಿ ತಾಯಿ Anamika ಮಗ ಹರೀಶನಿಗೆ ಊಟ ತಿನ್ನಿಸ್ತಾ ಇರ್ತಾಳೆ. ತಂದೆ ರಮೇಶ್ ಮಗಳು ಭವ್ಯಳಿಗೆ ತಿನ್ನಿಸ್ತಾ ಇರ್ತಾನೆ. Anamika, ಇನ್ನೇನಾದ್ರೂ ಹೇಳ? ಹೇಳಿ, ತುಂಬಾ ಹಸಿವಾಗ್ತಾ ಇದೆ, ಹೊಟ್ಟೆಲಿರುವ ಹುಳುಗಳು ಅಳ್ತಾ ಇದೆ ಎಂದು ಹೇಳುತ್ತಲೇ ಸಪ್ಲೈ ಮಾಡುವವನನ್ನು ಕರೆದು ಮತ್ತೆ ಮೀಲ್ಸ್ ಹೇಳುತ್ತಾನೆ. ಸ್ವಲ್ಪ ಸಮಯ ತೆಗೆದುಕೊಂಡ ನಂತರ ಬಾಯ್ ಮೀಲ್ಸ್ ತೆಗೆದುಕೊಂಡು ಬಂದು ಕೊಡ್ತಾನೆ. ಏನು ಅಂದ್ರೆ, ಮನೆ ಹತ್ರ ಅತ್ತೆ ಮಾವಯ್ಯ ಅವರು ಏನೋ ತಿಂದಿರಲ್ಲ, ಅವರಿಗಾಗಿ 2 ಮೀಲ್ಸ್ ಪಾರ್ಸೆಲ್ ಮಾಡ್ಕೊಳ್ರಿ. ಸರಿ Anamika, ನಿನ್ನಲ್ಲಿ ನನಗೆ ಹಿಡ್ಸೋದು ಇದೇ Anamika ಎಂದು ಹೇಳಿ ಪಾರ್ಸೆಲ್ ತೆಗೆದುಕೊಂಡು ಮಕ್ಕಳ ಜೊತೆ ಸೇರಿ ಆಟೋದಲ್ಲಿ ರಮೇಶ್ ಮನೆಗೆ ಹೊರಡುತ್ತಾನೆ. ಹಾಲ್ನಲ್ಲಿ ಸೋಫಾದಲ್ಲಿ ಕೂತ್ಕೊಂಡು ಶಾರದಾ ಪ್ರಸಾದರು ಎದುರು ನೋಡ್ತಾ ಇರ್ತಾರೆ. ವಿಕ್ರಮ್ ಸಿತಾರ ಸೈಲೆಂಟ್ ಆಗಿ ಬರ್ತಾರೆ. Anamika ರಮೇಶ್ ಮಕ್ಕಳ ಜೊತೆ ಊಟದ ಪಾರ್ಸೆಲ್ ತಗೊಂಡು ಬರ್ತಾರೆ. ಅದು ನೋಡಿ ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ತಾತಯ್ಯ, ಮೆಸ್ಸಿಂದ ನಿನಗೆ ಅನ್ನ ತಗೊಂಡ್ಬಂದಿದ್ದೀನಿ. ಅಜ್ಜಿ, ನಾನು ನಿನಗಾಗಿ ಕೂಡ ತಂದಿದ್ದೀನಿ, ನೀವು ತಿಂದ್ಬಿಡಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರ ಕಣ್ಣಲ್ಲಿ ಕಣ್ಣೀರು ಕಾರುತ್ತೆ. ಅತ್ತೆ, ಇನ್ನು ನಾನು ಈ ಮನೆಯಲ್ಲಿ ಅನಾಮಿಕಳ ಜೊತೆ ಸೇರಿ ಇರಲ್ಲ, ಬೇರೆ ಸಂಸಾರ ಹುಡ್ತೀನಿ ಎಂದು ಹೇಳುತ್ತಲೇ ಮನೆಯಲ್ಲಿ ಎಲ್ಲರೂ ಶಾಕ್ ಆಗುತ್ತಾರೆ. ಶಾರದಾ ಪ್ರಸಾದ್, ವಿಕ್ರಮ್, ರಮೇಶ್ ಮಕ್ಕಳು ಯಾರು ಎಷ್ಟು ಹೇಳಿದರೂ ಸಿತಾರಾಸಲು ಕೇಳಿಸ್ಕೊಳ್ಳದೇ ಇಲ್ಲ. ಪಟ್ಟು ಹಿಡಿದು ಆ ಮನೆಯನ್ನು ಎರಡಾಗಿ ಒಡೆಯುತ್ತಾಳೆ. ಮಧ್ಯದಲ್ಲಿ ಗೆರೆ ಏರ್ಪಡುತ್ತದೆ. ಶಾರದಾ ಪ್ರಸಾದರು, ರಮೇಶ್, ಅನಾಮಿಕರು ಒಂದು ಕಡೆ ಇರ್ತಾರೆ. ಮಕ್ಕಳ ಜೊತೆ ತಮಾಷೆಯಾಗಿರುತ್ತಾ ಸಂತೋಷದಿಂದಿರುತ್ತಾರೆ. ಇನ್ನು ಚಳಿಗಾಲ ಶುರುವಾಗುತ್ತೆ. ಮಂಜು ಬೀಳುತ್ತಾ ಇರುತ್ತೆ. ರಿಚ್ ಸೊಸೆ ಸಿತಾರ ಬೆಲೆ ಬಾಳುವ ತನ್ನ ಕಿಚನ್ ರೂಮಿನಲ್ಲಿ ಗ್ಯಾಸ್ ಮೇಲೆ ಅಡುಗೆ ಮಾಡ್ಕೋತಾ ಇರ್ತಾಳೆ. ಅದೇ ಬಡ ಸೊಸೆ Anamika ಸೌದೆ ಒಲೆ ಇಟ್ಟು ಬಿಸಿ ಬಿಸಿಯಾಗಿರ್ಬೇಕು ಅಂತ ಅನ್ನ ಅಡಿಗೆ ಮಾಡ್ತಾ ಇರ್ತಾಳೆ. ಅದು ನೋಡಿ ಸಿತಾರ ಅವಹೇಳನದಿಂದ ನಗುತ್ತಾ, ಘಮ್ಮಂತ ಊಟ ಮಾಡುವ ಅದೃಷ್ಟ ಕೂಡ ಇರ್ಬೇಕು ಎಂದು ಅನ್ನುತ್ತಾ ಇದ್ದರೆ ಶಾರದಾ ಪ್ರಸಾದ್, ರಮೇಶ್ ಮಕ್ಕಳು ಹಾಗೆ ನೋಡ್ತಾ ಇರ್ತಾರೆ.
ಅತ್ತೆ, ಈಗಲಾದ್ರೂ ನೀವು ಮಾವಯ್ಯ ನನ್ನ ಕಡೆ ಬಂದ್ಬಿಡಿ. ಬಿಸಿ ಬಿಸಿಯಾಗಿ chicken curry, chicken fry, leg ಪೀಸ್ಗಳು ಎಲ್ಲನೂ ಬಿಸಿ ಬಿಸಿಯಾಗಿ ತಿನ್ಬೋದು. ಅಲ್ಲಿ Anamika ಸೌದೆ ಒಲೆ ಮೇಲೆ ಮಾಡ್ತಾ ಇರುವ ಸೀದ್ ಹೋಗ್ತಾ ಇರುವ ಅಡುಗೆನ ಏನ್ ತಿಂತೀರಾ ಹೇಳಿ? ಬರಲಾರ ಸೊಸೆ, ಯಾವತ್ತಂದ್ರೆ ನೀನು ನಿನ್ ಬಗ್ಗೆ ಮಾತ್ರ ಆಲೋಚಿಸಿದ್ಯೋ ಆಗ್ಲೇ ನಮ್ಗೆ ಅರ್ಥವಾಗಿ ಹೋಯ್ತು, ಇನ್ನು ಯಾವತ್ತಿಗೂ ನೀನು ನಮ್ ಬಗ್ಗೆ ಆಲೋಚಿಸಲ್ಲ ಅಂತ. ಆ ದಿನ ಆವೇಶದಿಂದಿದ್ದು ಮರ್ತೋದೆ ಅತ್ತೆ, ಇನ್ ಯಾವತ್ತೂ ಹಾಗೆ ಮರೆಯಲ್ಲ. ಬೇಡ ಬಿಡಮ್ಮ ಸೊಸೆ, ನಾವು ಬರಲ್ಲ, ಇಲ್ಲೇ ಇರ್ತೀವಿ ಎಂದು ಹೇಳುತ್ತಲೇ ರಿಚ್ ಸೊಸೆ ಸಿತಾರ ಹಾಯಾಗಿ ತಾನು ಮಾಡಿಕೊಂಡ ಅಡುಗೆ ತಿಂತಾ ಇರ್ತಾಳೆ. ಇನ್ನು ಪೂರ್ ಸೊಸೆ Anamika ಅತಿ ಕಷ್ಟದಿಂದ ಮಂಜು ಬೀಳುತ್ತಾ ಇದ್ರೆ ಅಡುಗೆ ಮಾಡ್ತಾ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಿಚ್ ಸೊಸೆ ಸಿತಾರಂಗೆ ಆರೋಗ್ಯ ಸರಿ ಇರುವುದಿಲ್ಲ, ಬೆಡ್ ಮೇಲೆ ಮಲಗಿರ್ತಾಳೆ. Anamika ಶಾರದಾ ಹೊರಗೆ ಹೊರಟಿರ್ತಾರೆ. ಪ್ರಸಾದ್ ರಮೇಶರು ಕೆಲ್ಸಕ್ಕೆ ಹೋಗಿರ್ತಾರೆ. ಮಕ್ಕಳು ಹರೀಶ್ ಭವ್ಯ ಸಿತಾರ ವಿಷಯ ತಿಳಿದುಕೊಂಡು ಒಂದು ಪ್ಲೇಟ್ ಅಲ್ಲೇ ಅನ್ನ ಅಡಿಗೆ ಹಾಕಿಕೊಂಡು ಹರೀಶ್ ಹಿಡಿದುಕೊಂಡು ಸಿತಾರ ಹತ್ರ ಬರ್ತಾನೆ. ಭವ್ಯ ವಾಟರ್ ಹಿಡ್ಕೊಂಡು ಬರ್ತಾಳೆ. ದೊಡ್ಡ ಮಮ್ಮಿ, ದೊಡ್ಡ ಮಮ್ಮಿ, ಎದ್ದೇಳಿ, ನಿಮ್ಗೆ ಅನ್ನ ತಗೊಂಡ್ಬಂದಿದ್ದೀನಿ. ಹೌದು ದೊಡ್ಡ ಮಮ್ಮಿ, ಅಣ್ಣಯ್ಯ ಅನ್ನ ತಗೊಂಡ್ಬಂದಿದ್ದಾನೆ, ನಾನು ನೀರ್ ತಂದಿದ್ದೀನಿ ಎಂದು ಕರೆಯುತ್ತಿದ್ದರೆ ತನಗಾಗಿ ಅನ್ನ ನೀರು ತೆಗೆದುಕೊಂಡು ಬಂದ ಮಕ್ಕಳು ಹರೀಶ್ ಭವ್ಯರನ್ನು ನೋಡಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಹರೀಶ್ ಅನ್ನ ತಿನ್ನಿಸ್ತಾ ಇರ್ತಾನೆ. ಭವ್ಯ ನೀರು ಕುಡಿಸುತ್ತಾ ಇರ್ತಾಳೆ. ಅಲ್ಲಿಗೆ ಬಂದ ವಿಕ್ರಮ್ ಅದನ್ನು ನೋಡಿ ಅನುರಾಗದಿಂದ ಕಣ್ಣೀರು ಹಾಕೋತಾನೆ. ನನ್ನನ್ನು ಕ್ಷಮಿಸಿ ಮಕ್ಕಳೇ, ಸ್ವಲ್ಪವೂ ಪ್ರೇಮವನ್ನು ಹಂಚದ ಈ ದೊಡ್ಡ ಮಮ್ಮಿ ಮೇಲೆ ಇಷ್ಟೊಂದು ಪ್ರೇಮವನ್ನ ಬೆಳೆಸಿದ್ದೀರಾ, ಸಾರಿ ಮಕ್ಕಳೇ ಎಂದು ತನ್ನ ತಪ್ಪನ್ನು ತಾನು ತಿಳಿದುಕೊಳ್ಳುತ್ತಾಳೆ. ಇನ್ನು ಅಂದಿನಿಂದ ಮನೆಯನ್ನು ಎರಡು ಭಾಗ ಮಾಡುವುದನ್ನು ಬಿಟ್ಟು ಸಿತಾರ ಎಲ್ಲರ ಜೊತೆ ಸಂತೋಷದಿಂದ ಇರುತ್ತಾಳೆ. ಸಿತಾರ ಮಾಮೂಲಿಯಾಗಿರುವುದು ಕಲೆತು ಹೋಗಿರುವುದರಿಂದ ಕಾರಣದಿಂದ ಮನೆಯಲ್ಲಿರುವವರೆಲ್ಲ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.